ನಮ್ಮ ಮುಂದೆ ಎಂ ಎಂ ಕಲಬುರ್ಗಿ ಅವರು, ಗೌರಿ ಲಂಕೇಶ್ ಅವರ ಉದಾಹರಣೆ ಇದೆ. ಅವ್ರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಯಾರಾದರೂ ಒಬ್ಬ ನಮ್ಮಲ್ಲಿ ಸಾಹಿತಿ ಮಾತಾಡಂದ್ರೆ ಯಾಕಪ್ಪ ನಮಗೆ ಬೇಕು, ಯಾವನ್ ಗುಂಡು ಹೊಡಿತಾನೋ ಅಂತ. ಇಷ್ಟೆಲ್ಲ ಇರ್ತಕ್ಕಂಥ ಇಷ್ಟೆಲ್ಲ ಸವಲತ್ತು ಸಂಪನ್ಮೂಲಗಳಿದ್ದರೂ ಸಹ ನಾವು ಯಾವ ಕಡೆ ಹೋಗ್ತಾ ಇದ್ದೀವಿ, ನಮ್ಮ ಸಮಾಜ ಯಾವ ಕಡೆ ಸಾಗ್ತಾ ಇದೆ, ನಾವು ಯಾರು, ಇದು ನಿಜವಾಗ್ಲೂ ಸಂಘಟಕರಾಗಿ ನಮಗೆ ಭಾಳ ಯೋಚನೆ ಮಾಡ್ತಕ್ಕಂಥ ವಿಷಮ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದೆ. ಹಾಗಾಗಿ ಇಂಥ ಸಂಘಟನೆಗಳು ಒಟ್ಟಾಗಿ ಸೇರೋದು ಒಂದೇ ಅಲ್ಲ, ಮುಂದೆ ಇಂಥ ಸಂಘಟನೆಗಳು ಯಾವ ಸಮಾಜದ ಒಳಿತಿಗಾಗಿ ತೀರ್ಮಾನಗಳನ್ನು ತೆಗೆದುಕೊಳ್ತವೆ, ಅದನ್ನೆಲ್ಲರೂ ಒಟ್ಟಾಗಿ ಸಮಾಜದ ಅಭಿವೃದ್ಧಿ ಮತ್ತು ಸಮಾಜದ ಹಿತದೃಷ್ಟಿಯಿಂದ ಮುಂದಿನ ಯುವ ಸಮುದಾಯವನ್ನು ನಮ್ಮ ಸಾಂಸ್ಕೃತಿಕ ರಾಯಭಾರಿಗಳು, ನಮ್ಮ ಯುವ ಜನಾಂಗ, ಅವ್ರ ಮೇಲೆ ನಾವು ಹೆಚ್ಚು ಹೆಚ್ಚು ಇಂಥ ವಿಚಾರಗಳ ಪ್ರಭಾವ ಬೀರೋ ರೀತಿಯಲ್ಲಿ ಹಲವಾರು ಯೋಜನೆಗಳನ್ನು ರೂಪಿಸಿಕೊಂಡು ಇಂಥ ಕಾರ್ಯಕ್ರಮಗಳು ಇನ್ನೂ ಆಗಬೇಕಾಗಿದೆ. ಯಾವುದೋ ಒಂದು ವೈಯಕ್ತಿಕ ವಿಷಯಗಳನ್ನು ಮುಂದೆ ಮಾಡದೆ ದಯಮಾಡಿ ಎಲ್ಲ ಸಂಘಟನೆಗಳು ಒಂದು ವೇದಿಕೆ ಬರ್ತಕ್ಕಂಥ ಅವತ್ತೇನಿತ್ತು ಇವತ್ತಿಗೂ ನಾವು ಅದೇ ಸ್ಥಿತಿನಲ್ಲಿದ್ದೀವಿ. ಸ್ವಲ್ಪ ಇಂಪ್ರೂವ್ಮೆಂಟ್ ಏನಂದರೆ ಈಗೆಲ್ಲರೂ ಎಲ್ಲವನ್ನು ಮರೆತು ಒಂದು ಬರಲಿಕ್ಕೆ, ಎಲ್ಲರೂ ಬಸವಣ್ಣವ್ರನ್ನ ಬಸವಾದಿ ಶರಣರನ್ನ ಒಪ್ಕೊಳ್ಳಿಕ್ಕೆ ಒಂದು ಹಂತಕ್ಕೆ ಬಂದಿದ್ದಾರೆ. ಈಗ ಬರ್ತಕ್ಕಂಥ ಅದಕ್ಕಾಗಿ ನಾವೇನು ಮಾಡಬೇಕಾಗಿದೆ, ನಾವು ಯಾರನ್ನೂ ನಮ್ಮ ನಮ್ಮಲ್ಲಿ ತಗೊಳ್ತಕ್ಕಂಥ ಕೆಲಸಗಳನ್ನು ಮಾಡೋದು ಬೇಡ, ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಹೆಚ್ಚು ಹೆಚ್ಚು ಬಸವಾದಿ ಶರಣರು ಪ್ರಮುಖರು ಮಾಡಿರ್ತಕ್ಕಂಥ ಏನು ವಚನಗಳಿದೆ ಇವುಗಳನ್ನು ಅವ್ರು ಹಾಕಿಕೊಟ್ಟಂಥ ಮಾರ್ಗಗಳನ್ನು ಪ್ರಚಾರ ಮಾಡಿದ್ದೆ ಆದರೆ ತಂತಾನಾಗಿ ಎಲ್ಲರೂ ಯಾವುದು ಅವರಿಗೆ ಇಷ್ಟ ಆಗ್ತದೋ ಅದನ್ನು ಪಾಲಿಸ್ತಾರೆ. ಹೆಚ್ಚು ಯಾವುದು ಶಕ್ತಿಯುತವಾಗಿ ಅದು ಉಳಿತದೆ, ಮಿಥ್ಯವಾಗಿದ್ದು ಇರೋದಿಲ್ಲ. ಹಾಗಾಗಿ ಈ.